ಹಿಂದಕ್ಕೆ ತೋರಿ.
ಹ್ಞೂ ರೀ, ದಿನ ಏನಿಲ್ಲ ಅಂದ್ರೆ ಐದು ಸಾವಿರ ಬಸ್ಸ ತೊಗೋತಾರೆ. ಬಸ್ ಸೋಮವಾರ ಅಂತೂ ಹತ್ತು ಹದಿನೈದು ಸಾವಿರ ಎಲ್ಲ ಅಮಾವಾಸ್ಯೆ ಅನ್ನ ಸಾರು. ಹಾಂ, ಸಂತ ಪ್ರಸಾದ ಒಂದು ದಿವಸನೇ ಇರ್ತದೆ ರೀ.
ಸರ್, ಹೊರಗೆ.
ಅನ್ನ ದಾಸೋಹ ಬಂತ್ರಿ.
ಕೆಳಗೆ. ಇಲ್ಲೇ ಇಲ್ಲೇ.
ಏನಿಲ್ಲ, ನೀವು ಇನ್ಸ್ಟಿಟ್ಯೂಷನ್ದಾಗ ಮೂವತ್ತು ಐದು ಸಾವಿರ ವಿದ್ಯಾರ್ಥಿಗಳು ಅದಾರ.
ಇಲ್ಲಿ ಇಲ್ಲಿ
ಅದು ಫೋಟೋ ಇದ್ದಲ್ಲಿ ಅವ್ರು ಕೂಡ್ತಿದ್ದಾರೆ.
ತಮ್ಮ ಬಗ್ಗೆ ಭಾಳ ಅಭಿಮಾನ ಇತ್ತು ರೀ ಅವ್ರಿಗೆ.
ತಮ್ಮ ಹೆಸರು ಖರ್ಗೆ ಅವರು ಹೇಳಿದಾರೆ ನನಗೆ, ನಾನು ಅದಕ್ಕೆ ಮುದ್ದಾಂ ಬಂದೀನಿ ಅಂತ ಹೇಳಿದ್ರು ಸರ್. ವ್ಯಕ್ತಿತ್ವಗಳು ಈಗ ಸಿಗೋದು ಭಾಳ ಕಷ್ಟ ಸರ್. ಯಾವಾಯ್ತು ಅವರು ಎಲ್ಲ.
ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಈ ಭಾಗದಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಬಿಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ವಿದ್ಯಾಸಂಸ್ಥೆಗಳು ಈ ಭಾಗದಲ್ಲಿ ಕಟ್ಟತಕ್ಕಂಥದ್ದು ಬಹಳ ಅವಶ್ಯ ಇದೆ. ನಾವು ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತಿ ಹಿಂದುಳಿದಂಥ ಪ್ರದೇಶ ಅನ್ನತಕ್ಕಂಥದ್ದು ಹಣೆಪಟ್ಟಿ ನಮಗಿದೆ. ಆದರೆ ಇಲ್ಲಿ ವಿಶೇಷವಾಗಿ ಇಂಗ್ಲೀಷ್ ಮೀಡಿಯಮ್ಮು ಮತ್ತು ಇಂಜಿನಿಯರಿಂಗ್ ಕಾಲೇಜ್, ಮಹಿಳಾ ಇಂಜಿನಿಯರಿಂಗ್ ಕಾಲೇಜ್, ಡಿಗ್ರಿ ಕಾಲೇಜ್ ಇಂಥವು ಅನೇಕ ಸಂಸ್ಥೆಗಳ ಕಟ್ಟಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಬಡ ಜನರಿಗೆ ಇದು ಅನುಕೂಲ ಆಗಿದೆ. ಇಂಥ ಒಂದು ವಿಶೇಷವಾದಂಥ ಗುಣ ಅವ್ರ ಹತ್ರ ಇತ್ತು. ಅದಕ್ಕೆ ನಾನು ಅವರಿಗೆ ಭಾಳ ಅಭಿನಂದಿಸ್ತೇನೆ. ಮತ್ತು ವಿಶೇಷವಾಗಿ ಅದೇ ಒಂದು ಮಾದರಿಯಲ್ಲಿ ಅವರು ಮನೆಯವರು ಕೂಡ ಹತ್ಯೆಗಳನ್ನು ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಒಳ್ಳೆಯದಾಗಲಿ ಮತ್ತು ಇಂಥ ಸಂಸ್ಥೆಗಳಿಗೆ ನಾವು ಸದಾ ಬೆಂಬಲವಾಗಿ ನಿಲ್ತಕ್ಕಂಥದ್ದು ಒಳ್ಳೆಯದು ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ನಾನು ವಿಶೇಷವಾಗಿ ನಾನು ನೇರವಾಗಿ ಬೆಂಗಳೂರಿಂದ ಡೆಲ್ಲಿಗೆ ಹೋಗಬೇಕಾಗಿದೆ. ಆದರೆ ನಾನು ಇಲ್ಲಿ ಅವರ ಒಂದು ಇದರಲ್ಲಿ ಬರಲಿಲ್ಲ. ಹಿಂಗೆ ಆದಾಗ ನಾನು ಬರೋಕ್ಕಾಗಲಿಲ್ಲ. ಅದಕ್ಕಾಗಿ ಈಗ ಅವ್ರ ಮನೆಯವ್ರನ್ನ ಭೇಟಿಯಾಗಿ ಶಾಂತಿಯಿಂದ ಹೇಳಿ ಹೋಗೋಣ ಅನ್ನತಕ್ಕಂಥ ದೃಷ್ಟಿಯಿಂದ ನಾನು ನಮ್ಮ ಮನೆಯವರು ಎಲ್ಲರೂ ಬಂದಿದ್ದೇವೆ. ಅವರಿಗೆ ಸುಖ, ಶಾಂತಿ, ಸಮೃದ್ಧಿ ಸಿಗಲಿ ಅಂತ ಹೇಳಿ ಹಾರೈಸ್ತೇನೆ.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites, exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ನಾಲ್ಕು ಒಂಬತ್ತು ಒಂದು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಆರು ಏಳು ಒಂಬತ್ತು ಒಂಬತ್ತು ಏಳು ಐದು.